ಹಾಲಿಡೇಸಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋದು ಭಾಳ ಕಷ್ಟ. ನೋಡಿ, ಸಂಚಿತ್ ಬಂದಿಯಾನೆ, ಅವನಿಗೆ ತಿನ್ನೋಕ್ಕೇನಾದರೂ ಬೇಕಂತೆ. ಅವನೇ ನೋಡಿ ಬಜ್ಜಿ ಮಾಡ್ತಾನಂತೆ, ಆಲೂಗಡ್ಡೆ ಬಜ್ಜಿ ಮಾಡ್ತಾನಂತೆ. ಹುಷಾರು. ನೋಡಿ, ಅಂತೂ ಇಂತೂ ಆಲೂಗಡ್ಡೆ ಸ್ವಲ್ಪ ಸಿಪ್ಪೆ ತೆಗ್ದಿದ್ದಾನೆ. ನಾನು ಕಟ್ ಮಾಡ್ಕೊಳ್ತೀನಿ. ಅಷ್ಟರೊಳಗೆ ನಾನೊಂದು ಬಾಳೆಕಾಯಿ ಸಹ ಸಿಪ್ಪೆ ತೆಗಿತಾ ಇದ್ದೀನಿ. ಏನು ಮಾಡೋದು ಅಂದರೆ, ಏನು ಮಾಡ್ತೀವಿ ಹೇಳಿ? ಬಾಳೆಕಾಯಿ ಬಜ್ಜಿ ಇದಂತೂ ರೆಡಿ ಇದೆ ಈಗ. ಸೊ ಈಗ ಹಾಕ್ತಾ ಇದ್ದಾನೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕಾಯಿತು, ಉಪ್ಪು ಹಾಕ್ತಾ ಇದ್ದಾನೆ. ಇಲ್ಲಿ ಏನು ಹಾಕ್ತಾಯಿದ್ದೀನಿ ಅಂತೀರಾ? ಇದು ಬೆಳಗ್ಗೆ ಮಸೂರ್ ದಾಲ್ನ ನೆನೆಸಿಟ್ಟು ರುಬ್ಬಿದ್ದಾಯಿತು ದೋಸೆ ಮಾಡೋಕ್ಕೆ ಅಂತ. ಈಗ ಅದನ್ನು ಸ್ವಲ್ಪ ಕಲಿಸ್ಕೊಳ್ತಾ ಇದ್ದೀನಿ. ಚಲ್ ಬೇಡ, ಹಾಕು, ಇನ್ನೂ ಹಾಕು, ಇನ್ನೂ ಒಂದು 4 ಸ್ಪೂನ್ ಹಾಕು. ಮತ್ತು ಖಾರ ಪುಡಿ ಹಾಕ್ಕೊಳ್ಳೋಣ. ತಗೋ, ಹಿಡಿ ಸಂಚು, ಕೈ ಹಿಡಿ, ಕೈ ಸರಿಗೆ ಹಿಡಿ, ಒಂದು ಕೈ. ಸ್ವಲ್ಪ ಒಂಕಾಳು ಹಾಕಿದ್ದೀನಿ ಒಂದು ಕೈಗೆ. ಚೆನ್ನಾಗಿ ಉಜ್ಜು, ಎರಡು ಕೈಯಿಂದ ಉಜ್ಜು, ಎರಡು ಕೈಯಿಂದ ಉಜ್ಜು ಚೆನ್ನಾಗಿ. ಹಾಂ, ಇನ್ನು ಚೆನ್ನಾಗಿ ಉಜ್ಜು. ಹಾಂ, ಅದರಲ್ಲಿ ಹಾಕು. ಆಯಿತಾ? ಈಗ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡು. ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ. ಅವನ ಕೈ ಕೊಡೋದಿಲ್ಲ ಖಾರ ಮುಟ್ಕೊಂಡು. ಒಬ್ಬೊಬ್ಬ ತುಂಬ ಜಾಸ್ತಿ ಆಯಿತು. ಹಾಕ್ಕೊಳ್ಳೋಣ, ಅವನಂತೂ ಕಾಯ್ತಾನೇ ಇಲ್ಲ. ಹಾಂ, ಆ ಪೀಸು ಸಾಕು. ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ವೆರಿ ಗುಡ್, ಚೆನ್ನಾಗಿತ್ತಾ?
ಹ್ಞೂ.
ಈ ಬೋಂಡ ಬಹಳ ರುಚಿಯಾಗಿರುತ್ತೆ. ನಾನಿವತ್ತು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಕಡಲೆ ಹಿಟ್ಟು ಬೇಡಲೇ ಬೇಡ, ಬರೇ ಈ ಮಸೂರ್ ದಾಲ್ ಅಂತ ಹೇಳ್ತೀವಲ್ಲ, ಅದನ್ನು ನೆನೆಸಿಟ್ಟು ರುಬ್ಬಿ ಮಾಡಬಹುದು. ಅಥವಾ ಅದನ್ನು ಹಿಟ್ಟು ಮಾಡಿಸ್ಕೊಂಡು ಇಟ್ಕೊಂಡ್ರೂ ಸರಿ, ಆರೋಗ್ಯಕ್ಕೂ ಸಹ ಬಹಳ ಒಳ್ಳೆಯದು. ಇದಕ್ಕೆ ಸೋಡಾ ಆಗಲಿ ಅಕ್ಕಿ ಹಿಟ್ಟಾಗಲಿ ಯಾವುದು ಬೇಡ. ನೋಡಿ ಎಷ್ಟು ಚೆನ್ನಾಗಿ, ಆಹಾ, ಗರಿ ಗರಿಯಾಗಿ ಕ್ರಿಸ್ಪಾಗಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಪುಡಿ ಜಾಸ್ತಿ ಆಗಿದೆ, ನೋಡೋಣ. ಅಬ್ಬಬ್ಬಬ್ಬಬ್ಬ, ಒಂದೇ ನಿಮಿಷ. ಹೆಂಗಿದೆಯಾ ತೋರ್ಸು.
ಚೆನ್ನಾಗಿದೆ.
ಹೆಂಗಿದೆ?
ಚೆನ್ನಾಗಿದೆ.